ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರುನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ ಭವಂತು. ವಿದುರೌವಾಚ.
ಪ್ರಿಯೋ ಲಭತಿ ದಾನೇನ ಪ್ರಿಯವಾದೇನ ಚಾಪರಃ ಮಂತ್ರಮೂಲಬಲೇನಾನ್ಯೋ ಯಃ ಪ್ರಿಯಃ ಪ್ರಿಯ ಏವ ಸಹ. ಧೃತರಾಷ್ಟ್ರನಿಗೆ ವಿದುರ ಅನೇಕ ತರಹದ ಉಪದೇಶಗಳನ್ನು ಮಾಡ್ತಾ ಯಾರು ನಿಜವಾಗಿ ಪ್ರಿಯರು ಎನ್ನುವುದನ್ನು ಬಹಳ ಸೊಗಸಾಗಿ ಹೇಳ್ತಾರೆ. ಪ್ರಿಯೋ ಭವತಿ ದಾನೇನ, ದಾನದಿಂದ ಕೆಲವರು ತುಂಬ ಪ್ರಿಯರಾಗ್ತಾರೆ. ದಾನೇನೈವ ದ್ವಿಷಂತೋ ಮಿತ್ರಾ ಭವಂತಿ ಎಂಬುದಾಗಿ ಶಾಸ್ತ್ರ ಹೇಳಿದೆ. ಆದ್ದರಿಂದಾಗಿ ಎಂಥ ದ್ವೇಷಿಗಳೂ ಕೂಡ ದಾನದಿಂದ ಮಿತ್ರರಾಗಿ ಬರ್ತಾರೆ, ಪ್ರಿಯರಾಗಿ ಬರ್ತಾರೆ. ಪ್ರಿಯವಾದೇನ ಚಾಪರಃ, ಇನ್ನು ಕೆಲವರು ಒಳ್ಳೊಳ್ಳೆ ಮಾತುಗಳನ್ನು ಆಡಿದರೆ ಅವರು ಪ್ರಿಯರಾಗಿ ಬರ್ತಾರೆ. ಆದರೆ ಈ ಇಬ್ಬರ ಪ್ರಿಯತನವು ಶಾಶ್ವತವಲ್ಲ. ದಾನ ಕೊಡುವುದು ನಿಂತಿತು, ಆ ಪ್ರೀತಿ ಕಡಿಮೆಯಾಗತ್ತೆ. ಒಳ್ಳೆ ಮಾತನಾಡುವುದು ನಿಂತಿತು, ಪ್ರೀತಿ ಕಡಿಮೆಯಾಗತ್ತೆ. ಹಾಗಾದರೆ ನಿಜವಾಗಿಯೂ ಪ್ರೀತಿ ಎಲ್ಲಿ ಹುಟ್ಟತ್ತೆ? ಪ್ರಿಯರು ಯಾರು ಅಂತಂದರೆ ಮಂತ್ರ ಮೂಲ ಬಲೇನ ಅನ್ಯಃ ಯಃ ಪ್ರಿಯ ಪ್ರಿಯ ಏವ ಸಹ. ಯಾರು ದಿವ್ಯವಾದ ಮಂತ್ರಗಳಿಂದ ವಿಚಾರಗಳನ್ನು ತಿಳಿಸಿಕೊಡುವ ಮುಖಾಂತರ ಮಂತ್ರಗಳಿಂದ ಯಾರು ಪ್ರಿಯನಾಗಿದ್ದಾನೆ ಅವನೇ ಶಾಶ್ವತನಾಗಿ ಪ್ರಿಯ. ನೀನು ಬೈ ತನ್ನ ವಿಚಾರಗಳನ್ನು ಹೇಳ್ತಾನೆ, ನೀನು ದ್ವೇಷ ಮಾಡು ತನ್ನ ವಿಚಾರಗಳನ್ನು ಹೇಳ್ತಾನೆ, ನೀನು ಏನು ಮಾಡು ತನ್ನ ವಿಚಾರಗಳನ್ನು ಹೇಳ್ತಿರ್ತಾನೆ. ಯಾಕೆಂದರೆ ಅವನು ಅತ್ಯಂತ ಪ್ರಿಯನಾಗಿರ್ತಾನೆ. ಹಾಗಾಗಿಯೇ ದೇವರನ್ನು ಪ್ರಿಯತಮ ಎಂಬುದಾಗಿ ಶ್ರೀಮದಾಚಾರ್ಯರು ಕೊಂಡಾಡ್ತಾರೆ. ಯಾಕೆ ಅಂತಂದರೆ ಆ ದೇವರನ್ನು ನಾವು ಎಷ್ಟು ಆರಾಧನೆ ಮಾಡಿದರೂ ತನ್ನ ವಿಚಾರಗಳನ್ನು, ನಮಗೆ ಹಿತವಾಗುವ ತಥ್ಯವಾಗುವ ವಿಚಾರಗಳನ್ನು ತಿಳಿಸ್ತಾನೆ. ದೇವರ ವಿರೋಧಿಗಳಾದರೂ ನಮಗೆ ನಮ್ಮ ಹಿತ ಏನು, ನಮ್ಮ ತಥ್ಯಗಳನ್ನೇನು ಪ್ರೇರಣೆ ಮಾಡ್ತಾನೆ, ತಿಳಿಸ್ತಾನೆ. ದೇವರನ್ನು ಬೈದರೂ ತಿಳಿಸ್ತಾನೆ, ದೇವರನ್ನು ನಫರತ್ತು ಮಾಡಿದರೂ ತಿಳಿಸ್ತಾನೆ. ಎಲ್ಲ ಹಂತದೊಳಗೂ ಕೂಡ ನನಗೇನು ಹಿತ ಎನ್ನುವುದನ್ನು ನಿರಂತರವಾಗಿ ಬೋಧಿಸ್ತಾನೆ, ಪ್ರೇರಣೆಯನ್ನು ಮಾಡ್ತಾನೆ. ಆದ್ದರಿಂದಾಗಿ ಅವಿಜ್ಞಾತ ಸಖ, ಅತ್ಯಂತ ಪ್ರಿಯತಮ ಎಂಬುದಾಗಿ ದೇವರನ್ನು ಶ್ರೀಮದಾಚಾರ್ಯರು ಕೊಂಡಾಡ್ತಾರೆ. ದ್ವೇಷ್ಯೋ ನ ಸಾಧುರ್ಭವತಿ ನ ಮೇಧಾವಿ ನ ಪಂಡಿತಃ ಪ್ರಿಯೇ ಶುಭಾನಿ ಕಾರ್ಯಾಣಿ ದ್ವೇಷ್ಯೇ ಪಾಪಾನಿ ಚೈವ. ದ್ವೇಷ್ಯನಾದವನು ಎಂದಿಗೂ ಸಾಧು ಆಗುವುದಿಲ್ಲ, ಸಜ್ಜನ ಎಂದಿಗೂ ದ್ವೇಷ್ಯನಾಗುವುದಿಲ್ಲ, ಮೇಧಾವಿ ಎಂದಿಗೂ ದ್ವೇಷ್ಯನಾಗುವುದಿಲ್ಲ, ಪಂಡಿತ ಎಂದಿಗೂ ದ್ವೇಷ್ಯನಾಗುವುದಿಲ್ಲ, ದ್ವೇಷಕ್ಕೆ ಅರ್ಹನಾಗುವುದಿಲ್ಲ.
ಶುಭಾನಿ ಕರ್ಮಾಣಿ, ಒಳ್ಳೊಳ್ಳೆ ಕರ್ಮಗಳೂ ಕೂಡ, ಪ್ರಿಯವಾದ ಶುಭವಾದ ಕರ್ಮಗಳೂ ಕೂಡ ಇವು ದ್ವೇಷವಾಗುವುದಿಲ್ಲ. ಹಾಗಾದರೆ ಪಾಪಾನಿ ಚೈವ ಹಿ ದ್ವೇಷೇ, ಪಾಪ ಕರ್ಮಗಳು ಎಲ್ಲಿ ಇವೆ ಅಲ್ಲಿ ಮಾತ್ರ ದ್ವೇಷಭಾವ ಹುಟ್ಟಿಕೊಳ್ಳತ್ತೆ. ಈಗ ಉಲ್ಟಾ ಹೊಡೆದಿದೆ. ಒಳ್ಳೊಳ್ಳೆ ಕರ್ಮಗಳಲ್ಲೂ ನಮಗೆ ದ್ವೇಷ ಹುಟ್ಟತ್ತೆ. ಸಂಧ್ಯಾವಂದನ ಮಾಡಬಾರ್ದು, ದೇವರ ಪೂಜೆ ಮಾಡಬಾರ್ದು, ಅತಿಥಿ ಅಭ್ಯಾಗತರ ಸೇವೆ ಮಾಡಬಾರ್ದು, ಪಿತೃಗಳ ಆರಾಧನೆ ಮಾಡಬಾರ್ದು, ದೇವತಾರಾಧನೆ ಮಾಡಬಾರ್ದು, ಇತ್ಯಾದಿ ಇತ್ಯಾದಿಯಾದ ಒಳ್ಳೊಳ್ಳೆ ಕರ್ಮಗಳಲ್ಲೂ ಕೂಡ ದ್ವೇಷಭಾವ ಹುಟ್ಟಿಕೊಂಡಿದ್ದೇ. ಇದು ಕಲಿಯುಗದ ಪ್ರಭಾವ. ದ್ವಾಪರ ಯುಗದಲ್ಲಿ ಒಳ್ಳೆ ಕರ್ಮಗಳು ಇರುವಲ್ಲಿ ದ್ವೇಷಭಾವವೇ ಇರ್ತಿದ್ದಿಲ್ಲ. ಉಕ್ತಮ್ಮಯ ಜಾತ ಮಾತ್ರೋಪಿ ರಾಜನ್ ದುರ್ಯೋಧನಂ ತ್ಯಜ ಪುತ್ರಂ ತ್ವಮೇಕಂ ತಸ್ಯ ತ್ಯಾಗಾತ್ ಪುತ್ರ ಶತಸ್ಯ ವೃದ್ಧಿ ಅಸ್ಯ ತ್ಯಾಗಾನ್ ಪುತ್ರ ಶತಸ್ಯ ನಾಶಃ. ಅಣ್ಣ, ನಾನು ನಿನಗೆ ಅವನು ಹುಟ್ಟಿದಾಗ, ದುರ್ಯೋಧನ ಹುಟ್ಟಿದಾಗಲೇ ಒಂದು ಮಾತು ಹೇಳಿದೆ, ದುರ್ಯೋಧನಂ ತ್ಯಜ, ಹುಟ್ಟಿದ ಕೂಡಲೇ ಆ ದುರ್ಯೋಧನನ್ನು ಬಿಟ್ಟು ಹಾಕು ಅಂತ ಹೇಳಿದೆ. ಒಬ್ಬ ದುರ್ಯೋಧನನ್ನು ಬಿಡೋಣದ್ರಿಂದಾಗಿ ನಿನ್ನ 100 ಮಕ್ಕಳ ವೃದ್ಧಿ ಆಗ್ತಿತ್ತು. 99 ಜನ ಗಂಡು ಮಕ್ಕಳು, ಒಂದು ಹೆಣ್ಣು, ಹೀಗಾಗಿ 100 ಜನರು ಸುಖವಾಗಿ ಇರ್ತಿದ್ರು. ಒಬ್ಬ ದುರ್ಯೋಧನನ್ನು ನೀನು ತ್ಯಾಗ ಮಾಡದೇ ಇರೋಣದ್ರಿಂದಾಗಿ 100 ಜನ ನಿನ್ನ ಮಕ್ಕಳು ಕೂಡ ಸಾಯ್ತಾರೆ. ದುಶ್ಶಲೆ ಬದುಕ್ತಾಳೆ, ಆದರೆ ದುಶ್ಶಲೆಯ ಗಂಡ ಸಾಯ್ತಾನೆ. ಆದ್ದರಿಂದಾಗಿ ಎಂದಿಗೂ ಕೂಡ ದುಷ್ಟ ಕರ್ಮಗಳು ಇರುವಂತಹ ದುರ್ಯೋಧನಾದಿಗಳನ್ನು ನೀನು ದ್ವೇಷ ಮಾಡಲಿಲ್ಲ, ಸತ್ಕರ್ಮಗಳುಳ್ಳ ಪಾಂಡವರನ್ನು ದ್ವೇಷ ಮಾಡದೆ ಬಿಡಲಿಲ್ಲ ಅಂದಮೇಲೆ ನಿನ್ನ ಹಾನಿ ನಿನಗಾಗುವುದು ನಿಶ್ಚಿತ ಅಲ್ಲವೇ? ನ ವೃದ್ಧಿರ್ ಬಹುಮಂತವ್ಯ ಯಾ ವೃದ್ಧಿ ಕ್ಷಯಮಾವಹೆ ಕ್ಷಯೋಪಿ ಬಹುಮಂತವ್ಯೋ ಯಕ್ಷಯೋ ವೃದ್ಧಿಮಾವಹೆ. ವೃದ್ಧಿಯನ್ನು ಬಹಳ ಇದೆ ಎನ್ನುವ ವೃದ್ಧಿಯನ್ನು ಎಂದಿಗೂ ಕೂಡ ಬಹಳ ಶ್ರೇಷ್ಠವಾದದ್ದು ಎಂಬುದಾಗಿ ತಿಳಿಯಬಾರದು. ಯಾಕೆ? ಅದು ಒಂದು ಕಾಲಕ್ಕೆ ಕ್ಷಯವನ್ನು ತಂದು ಕೊಡುವಂತಹದ್ದಾಗಿದ್ದರೆ ಈಗಿರುವ ವೃದ್ಧಿ ಇದು ಬಹಳ ಶ್ರೇಷ್ಠವಾದದ್ದು ಅಲ್ಲ. ಕ್ಷಯವನ್ನು ಕೂಡ ಬಹಳ ದೊಡ್ಡದು ಅಂತ ಹೇಳುವಾಗಿಲ್ಲ. ಯಾಕೆ? ಕ್ಷಯ ಇದು ವೃದ್ಧಿಯನ್ನು ತಂದು ಕೊಡುವುದಾಗಿದ್ದರೆ. ಆದ್ದರಿಂದಾಗಿ ಕ್ಷಯವಾಗಲಿ ವೃದ್ಧಿಯಾಗಲಿ ಎರಡನ್ನು ಬಹಳ ದೊಡ್ಡದು ಅಂತ ಗಟ್ಟಿಯಾಗಿ ಅಪ್ಪಿಕೊಳ್ಳುವ ಹಾಗಿಲ್ಲ. ಯಾಕೆ? ಕ್ಷಯ ವೃದ್ಧಿಯನ್ನು ತಂದುಕೊಟ್ಟಿತು, ವೃದ್ಧಿ ಕ್ಷಯವನ್ನು ತಂದುಕೊಟ್ಟಿತು, ಏನೋ ಮಾಡಿತು. ಆದ್ದರಿಂದಾಗಿ ಎರಡನ್ನು ಗಟ್ಟಿಯಾಗಿ ನಂಬಬಾರ್ದಣ್ಣ. ನೀನು ಅದನ್ನು ಮಾಡಿದಿ, ನೀನು ಏನು ವೃದ್ಧಿಯಾಗಲಿ, ನನ್ನ 101 ಮಕ್ಕಳಲ್ಲಿ ಒಂದು ಮಕ್ಕಳನ್ನು ನಾನು ಬಿಡ್ಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ನೀನು ನಂಬಿದಿ. ಅದೇ ದುರ್ಯೋಧನ ಇವತ್ತು ನಿನ್ನ ಕ್ಷಯಕ್ಕೆ ಕಾರಣನಾಗ್ತಾ ಇದ್ದ, ಕ್ಷಯಕ್ಕೆ ಕಾರಣನಾಗ್ತಾ.
ಸಮೃದ್ಧ ಗುಣತಾ ಕೇಚಿತ್ ಭವಂತಿ ಧನತೋಪರೆ ಧನವೃದ್ಧಾನ್ ಗುಣೈರ್ಹೀನಾನ್ ಧೃತರಾಷ್ಟ್ರ ವಿವರ್ಜಯ. ಕೆಲವರು ಗುಣಗಳಿಂದ ಸಮೃದ್ಧಿಯನ್ನು ಹೊಂದಿರ್ತಾರೆ, ಇನ್ನು ಕೆಲವರು ಧನದಿಂದ ಸಮೃದ್ಧಿಯನ್ನು ಹೊಂದಿರ್ತಾರೆ. ಆದರೆ ಧನೈರ ವೃದ್ಧಾನ್ ಗುಣೈರ್ಹೀನಾನ್, ಧನದಿಂದ ವೃದ್ಧರಾಗಿದ್ದರೂ ಕೂಡ, ಸಮೃದ್ಧವಾದ ಧನವಿದ್ದರೂ ಕೂಡ ಗುಣಗಳು ಯಾರಲ್ಲಿ ಇಲ್ಲ ಅವರನ್ನು ದಯಮಾಡಿ ನೀನು ಒಪ್ಪಿಕೊಳ್ಳಬೇಡ, ಅವರನ್ನು ಬಿಟ್ಟು ಬಿಡು. ಯಾರಲ್ಲಿ ಗುಣಗಳಿವೆ ಅವನು ಗುಣವಂತನಾಗಿ ದರಿದ್ರನಾಗಿದ್ದರು ಬಡವನಾಗಿದ್ದರು ಅವನನ್ನು ನೀನು ಗಟ್ಟಿಯಾಗಿ ಅಪ್ಪಿಕೋ. ಏನು ಇದರಿಂದ ನಿನಗೆ ಹಿತವಾಗತ್ತೆ, ಇದರಿಂದ ನಿನಗೆ ಒಳಿತಾಗತ್ತೆ. ನಿನ್ನ ಮಕ್ಕಳು ಮಹಾಶ್ರೀಮಂತರಿದ್ದಾರೆ, ಎರಡು ಮಾತಿಲ್ಲ, ಆದರೆ ಅವರಲ್ಲಿ ದೋಷಗಳಿವೆ. ಪಾಂಡವರು ಮಹಾ ದರಿದ್ರರಾಗಿದ್ದಾರೆ ಈಗ, ಎರಡು ಮಾತಿಲ್ಲ, ಆದರೆ ಅವರಲ್ಲಿ ಗುಣಗಳಿವೆ. ಯಾವುದನ್ನು ಗುಣವಂತಿಕೆಯನ್ನು ಒಪ್ಪಿಕೊಳ್ತೀಯೋ, ಧನವಂತಿಕೆಯನ್ನು ಒಪ್ಪಿಕೊಳ್ತೀಯೋ, ಇದು ನಿನಗೆ ಬಿಟ್ಟದ್ದು. ಎಷ್ಟು ಚೆನ್ನಾಗಿ ಸುಂದರವಾದ ಮಾತುಗಳನ್ನು ಹೇಳ್ತಾನೆ. ಧೃತರಾಷ್ಟ್ರ ಹೇಳ್ತಾನೆ, ಸರ್ವಂ ತ್ವಂ ಆಯತಿ ಯುಕ್ತಂ ಭಾಷಸೆ ಪ್ರಾಜ್ಞ ಸಂಭವಂ ನಚೋತ್ಸಹೇ ಸುತಂ ತ್ಯಕ್ತುಂ ಯತೋ ಧರ್ಮಸ್ತತೋ ಜಯ. ಪಲಾಯನ ಮಾಡ್ಲಿಕ್ಕೆ ಹೊರಟ ಧೃತರಾಷ್ಟ್ರ. ವಿದುರ, ನೀ ಏನು ಹೇಳ್ತೀಯ? ಇವತ್ತು ಹೇಳಿದ್ದಲ್ಲ, ನೀನು ಹುಟ್ಟಿದಾಗಿನಿಂದಲೂ ನನಗೇನು ಹೇಳ್ತಾ ಬಂದಿದ್ದೀಯಾ ಅದು ಎಲ್ಲವೂ ತುಂಬ ವಿಚಿತ್ರವಾಗಿರ್ತದೆ, ಹಿತವಾಗಿರ್ತದೆ, ಪಥ್ಯವಾಗಿರ್ತದೆ. ಆದರೆ ಅದು ಪ್ರಾಜ್ಞ ಸಮ್ಮತವೂ ಆಗಿರ್ತದೆ, ಹಿರಿಯರಿಗೆ ಶಾಸ್ತ್ರಕ್ಕೆ ಜ್ಞಾನಕ್ಕೆ ಸಮ್ಮತವೂ ಆಗಿರ್ತದೆ. ಆದರೆ ಏನು ಮಾಡಲಿ, ದುರ್ಯೋಧನನ್ನು ನಾನು ಬಿಡ್ಲಿಕ್ಕಾಗ್ತಿಲ್ಲಲ್ಲ. ಯಥೋ ಧರ್ಮಸ್ತತೋ ಜಯ, ಎಲ್ಲಿ ಧರ್ಮವಿದೆ ಅಲ್ಲಿ ಜಯವಾಗತ್ತೆ, ಇಷ್ಟೇ ಹೊತ್ತು ಇನ್ನೇನು ಹೇಳಿ ನಾನು? ದುರ್ಯೋಧನನ್ನು ಬಿಡ್ಲಿಕ್ಕಾಗುವುದಿಲ್ಲ. ನೀನು ಹೇಳುವುದೆಲ್ಲವೂ ಹಿತವಾಗಿದೆ, ಪಥ್ಯವಾಗಿದೆ, ಪ್ರಾಜ್ಞಸಮ್ಮತವಾಗಿದೆ. ದುರ್ಯೋಧನನ್ನು ಬಿಡು ಎನ್ನುವ ಅಜೆಂಡಾ ಇದೆ. ಏನು ಮಾಡಲಿ ನಾನು? ದುರ್ಯೋಧನ ಬಿಡು ಅಂದ್ರೆ ಬಿಡ್ಲಿಕ್ಕಾಗುವುದಿಲ್ಲ, ನೀ ಹೇಳಿದ್ದು ಕೇಳಲಿಕ್ಕಾಗುವುದಿಲ್ಲ. ಎಲ್ಲಿ ಜಯ ಧರ್ಮವಿದೆ ಅಲ್ಲಿ ಗೆಲುವಾಗತ್ತೆ, ಇಷ್ಟು ಮಾತ್ರ ನಾನು ಹೇಳ್ತೇನೆ. ವಿದುರ ಹೇಳ್ತಾನೆ, ಮತ್ತೆ ಮುಂದೆ ನಕ್ಕು ಹೇಳ್ತಾನೆ. ಅತೀವ ಗುಣ ಸಂಪನ್ನೋ ನಜಾತು ವಿನಯನ್ವಿತಃ ಸುಸೂಕ್ಷ್ಮಮಪಿ ಭೂತಾನಾಂ ಉಪಮರ್ದಂ ಉಪೇಕ್ಷತೆ. ಬಹಳ ಶ್ರೇಷ್ಠವಾದ ಗುಣಸಂಪನ್ನನೂ ಕೂಡ, ಸಂಪನ್ನತೆಯೂ ಕೂಡ ಅವು ಎಂದಿಗೂ ವಿನಯದಿಂದ ಕೂಡಿಕೊಂಡಿರೋಣ ಆಗಿರೋದಿಲ್ಲ. ವಿನಯವಂತರಾಗಿದ್ದು ಗುಣವಂತರು ಯಾರಾಗಿರ್ತಾರೆ ಅವರಂತರೂ ಬಹಳ ಉನ್ನತ ಮಟ್ಟಕ್ಕೆ ಏರಿಬಿಟ್ಟಿರ್ತಾರೆ ಅಣ್ಣ, ಏರಿಬಿಟ್ಟಿರ್ತಾರೆ. ಕೇಳಿ ಹೇಳ್ತೇನೆ, ಪರಾಪವಾದ ನಿರತಾಃ ಪರದುಃಖೋದಯೇಷು ಚ ಪರಸ್ಪರ ವಿರೋಧೇ ಚ ಯತಂತೆ ಸತತೋತ್ಥಿತಾಃ. ಇನ್ನು ಕೆಲವರು ಇರ್ತಾರೆ, ಹೇಳ್ತೇನೆ, ಪರಾಪವಾದ ನಿರತಾಃ, ಇನ್ನೊಬ್ಬರ ಬಗ್ಗೆ ಮಾತನಾಡುವುದಕ್ಕೆ ಅವರು ಹಿಗ್ಗು.
ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನು ಸ್ಪ್ರೆಡ್ ಮಾಡುವುದಕ್ಕೆ ಅವರಿಗೆ ಭಾರಿ ಭಾರಿ ಉತ್ಸಾಹ. ಪರದುಃಖೋದಯೇಷು ಚ, ಯಾರಿಗಾದರೂ ದುಃಖ ಆಯಿತು ಅಂತಂದ್ರೆ ಏ ಅಂತೇಳಿ ಹಿಗ್ಗುತ್ತಾರೆ. 10 ಮಂದಿ ಮುಂದೆ ಹೇಳ್ತಾರೆ ಆ ದುಃಖವನ್ನು. ಪರಸ್ಪರ ವಿರೋಧೇತು, ಏನ್ ಇಬ್ಬರಲ್ಲಿ ಜಗಳ ಹಚ್ಚುವುದಕ್ಕೆ ನಿಸ್ಸೀಮರಾಗಿರ್ತಾರೆ. ಈ ಮೂರು ವಿಷಯದೊಳಗೆ ಯಾರು ನಿರಂತರವಾಗಿ ಪ್ರಯತ್ನವನ್ನು ಪಡ್ತಿರ್ತಾರೆ ನೋಡು, ಅವರನ್ನು ಎಂದಿಗೂ ನಿನ್ನ ಹತ್ತಿರದೊಳಗೆ ಸೇರಿಸಿಕೊಳ್ಳಬೇಡ. ಇನ್ನೊಬ್ಬರ ಬಗ್ಗೆ ಬೈಯುವವರು ನಿನ್ನ ಹತ್ತಿರದಲ್ಲಿ ಇರಬಾರದು. ಆದರೆ ನನಗೆ ಒಬ್ಬ ವ್ಯಕ್ತಿ ಪ್ರಿಯನಾಗುವುದು, ನನಗೆ ಒಬ್ಬ ವಿಶ್ವಾಸಿಕನಾಗುವುದು ಅವನು ಇನ್ನೊಬ್ಬರನ್ನು ಬೈದಾಗಲೇ. ಇದು ಇವತ್ತಿನ ಎಂದಿನ ನಿಯಮವು. ನಾವು ಯಾರು ನಮ್ಮಲ್ಲಿ ಕೆಲವ್ರನ್ನ ನಾವು ಸಾಕಿರ್ತೇವೆ, ಅವನ ಕೆಲಸವೇನು ಅಂತಂದರೆ ಇನ್ನೊಬ್ಬರ ತಪ್ಪುಗಳನ್ನೇ ಹುಡುಕಿ ಹುಡುಕಿ ಆರಿಸಿ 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 ಇಷ್ಟಿದ್ದ ತಪ್ಪನ್ನು ಇಷ್ಟು ದೊಡ್ಡದು ಮಾಡಿ ನಮ್ಮ ಮುಂದೆ ಹೇಳುವವನಾಗಿರಬೇಕು. ಅಂಥವನೇ ನಮಗೆ ಬೇಕಾದವನಾಗ್ತಾನೆ. ಇನ್ನೊಬ್ಬರ ಬಗ್ಗೆ ಇನ್ನೊಬ್ಬರ ತಪ್ಪುಗಳನ್ನು ನೀನು ಹೇಳಿಲ್ಲ ಅಂತಾದರೆ ಅವನು ಎಂದಿಗೂ ಕೂಡ ನಮ್ಮವನಾಗ, ಅವನ ನಾವು ವಿಶ್ವಾಸವನ್ನೇ ಪಡುವುದಿಲ್ಲ ಅವನ ಮೇಲೆ ನಾವು. ಅದರೊಳಗೂ ನಮ್ಮ ವಿರೋಧಿಯ ಗುಣಗಳನ್ನೇನಾದರೂ ಅವನು ಮೆಚ್ಚಿದ, ಹೇಳಿದ, ಹೊಗಳಿದ ಅಂತಂದ್ರೆ ಮುಗಿದೋಯ್ತು, ಅವನು ಹತ್ತೋ ಹತ್ತ. ಎಷ್ಟು ವಿಶ್ವಾಸಿಕನಾಗಿದ್ದರೂ ಕೂಡ ಅವನನ್ನು ಎಡಗೈಯಿಂದ ಸರಿಸಿ ಹಾಕಿಬಿಡುತ್ತೆ. ಇವತ್ತಿನ ಸಮಾಜ ಹಾಗಿದೆ. ಸದೋಷಂ ದರ್ಶನಂ ಯೇಷಾಂ ಸಂವಾಸೆ ಸಮೂಹದ್ಭಯಂ ಅರ್ಥಾದಾನೇ ಮಹಾನ್ ದೋಷಃ ಪ್ರದಾನೇ ಚ ಮಹದ್ಭಯಂ. ಇಂತಹ ಪರಾಪವಾದ ನಿರತ ಪರದುಃಖಗಳಲ್ಲಿ ಸಂತೋಷ ಪಡುವ ಪರಸ್ಪರ ವಿರೋಧಗಳನ್ನು ಹುಟ್ಟಿ ಹಾಕುವಂತಹ ಇವರಿಂದ ಹಣವನ್ನು ಸ್ವೀಕಾರ ಮಾಡುವುದಾಗಲಿ ಅವರಿಗೆ ಹಣವನ್ನು ಕೊಡುವುದಾಗಲಿ ಮಹಾಭಯವಿದೆ. ಏವೈ ಭೇದನಶೀಲಾಸ್ತು ಸಕಾಮ ನಿಸ್ತ್ರಪ ಶಠಾಃ ಯೇ ಪಾಪ ಇತಿ ವಿಖ್ಯಾತಾಃ ಸಂವಸೆ ಪರಿಗರ್ಹಿತಾಃ. ಒಂದೊಂದು ಮಾತು ಬಹಳ ಅದ್ಭುತವಾಗಿದೆ. ಏವೈ ಭೇದನಶೀಲಾಸ್ತು, ಇಬ್ಬರಲ್ಲಿ ಭೇದವನ್ನು ಒಡಕನ್ನು ಹುಟ್ಟಿಸಿ ಹಾಕುವುದರಲ್ಲಿ ಯಾರು ಸಮರ್ಥರಿದ್ದಾರೆ. ಸಕಾಮಾಹ, ತನ್ನ ಇಷ್ಟಾರ್ಥಗಳನ್ನು ಈಡೇರುವುದಕ್ಕೆ ಏನು ಮಾಡುವುದಕ್ಕೂ ಯಾರು ಹೇಸುವುದಿಲ್ಲ. ಇಂತಹ ವ್ಯಕ್ತಿಗೆ ಮತ್ಸದ್ಧಿ ಅಂತ ಕರೀತಾರೆ.
ತನ್ನ ಹಿತವನ್ನು ತಾನು ಏನು ಮಾಡಿಯಾದರೂ ಅದನ್ನು ಸಮಾಧಾನ ಮಾಡಿ ತೀರಿಸಿಕೊಳ್ತಾನೆ. ಅದು ಗುಣವಾಗಿರಬಹುದು, ದೋಷವೂ ಆಗಿರಬಹುದು. ಆ ಸಿದ್ಧಿಗಾಗಿ, ಆ ಸಾಧನೆಗಾಗಿ 100 ಅವತಾರಗಳನ್ನಾದರೂ ತಾಳಿ ತನ್ನ ಕುತ್ಸಿತವಾದ ಸಕಾಮವನ್ನು ಈಡೇರಿಸಿಕೊಳ್ಳುವಂಥ ವ್ಯಕ್ತಿ ಯಾರು, ಅವನಿಗೆ ಕನ್ನಡದಲ್ಲಿ ಕೊಡುವ ಶಬ್ದ ಬಿರುದು ಏನು ಅಂತಂದ್ರೆ ಮತ್ಸದ್ಧಿ ಎಂಬುದು. ನಿಸ್ತ್ರಪ ಶಟಾಹ ಅಂತವರು ದುರಹಂಕಾರಿಗಳಾಗಿರ್ತಾರೆ. ಅಂತಹ ಪಾಪಿ ಅವರೆಲ್ಲರೂ ಕೂಡ ಪಾಪಿಷ್ಠರೇ. ಪರಿಗರ್ಹಿತಾ, ಶಾಸ್ತ್ರದಲ್ಲಿ ಚೆನ್ನಾಗಿ ಅವರನ್ನು ನಿಂದೆ ಮಾಡಿದ್ದಾರೆ. ಅಂಥವ್ರನ್ನ ಎಂದಿಗೂ ಸ್ವೀಕಾರವನ್ನು ಮಾಡಬಾರದು. ಅಲ್ಪೇಪ್ಯಪಕೃತೆ ಮೋಹಾನ್ ನ ಶಾಂತಿಮಧಿಗಚ್ಚತಿ ತಾದೃಶೈ ಸಂಗತಂ ನೀಚೈಃ ನಶಂಸೈರಕೃತಾತ್ಮಭಿಃ ನಿಶಮ್ಯ ನಿಪುಣಂ ಬುದ್ಧ್ಯ ವಿದ್ವಾನ್ ದೂರಾದ್ ವಿವರ್ಜಯೇತ್. ಅಲ್ಪೇಪಿ ಅಪಕೃತೆ, ಅತ್ಯಲ್ಪ ಅಪಕಾರವನ್ನು ಮಾಡಿರ್ತಾರೆ, ಸ್ವಲ್ಪ ಬೈದಿರ್ತಾರೆ, ಸ್ವಲ್ಪ ಏನೋ ಪೀಡೆ ಕೊಟ್ಟಿರ್ತಾರೆ, ಇನ್ನೇನೋ ಮಾಡಿರ್ತಾರೆ. ಅದು ಬುದ್ಧಿಯಿಂದ ಮಾಡಿರ್ಬೋದು, ಅರ್ಥಾತ್ ತಿಳಿದು ಮಾಡಿರ್ಬೋದು, ತಿಳಿಯದೆ ಮಾಡಿರ್ಬೋದು, ಅಂತೂ ಸಣ್ಣ, ಬಹಳ ಸಣ್ಣ ಮಟ್ಟದ್ದಾಗಿರ್ತದೆ. ಅಂತಹ ಅಪಕೃತನಾದವನೂ ಕೂಡ ಎಂದಿಗೂ ಕೂಡ ಶಾಂತಿ ಮದಿಗಚ್ಚತಿ, ಅವನು ಶಾಂತಿಯನ್ನು ಹೊಂದುವುದೇ ಇಲ್ಲ, ತಾನು ಅಪಕಾರವನ್ನು ಮಾಡಿದ್ದ. ಅಂಥವರ ತಾದೃಶೈರ್ ನಿಪುಣಂ ಬುದ್ಧಿಯ, ಬುದ್ಧಿವಂತನಾದವನು ಅತ್ಯಲ್ಪ ನಮ್ಮಿಂದಾದ ಅಪಕಾರವನ್ನು, ಬಹಳ ಸಣ್ಣದಾದ ಅಪಕಾರವನ್ನು ಬಹಳ ಬೆಂದು ನೊಂದು ನಮಗೆ ತಿರುಗಿ ರಿಟರ್ನ್ ಗಿಫ್ಟ್ ಕೊಡುವುದಕ್ಕಾಗಿ ಕಾಯ್ತಾ ಇರುವಂತಹ ಯಾವ ವ್ಯಕ್ತಿ ಇರ್ತಾನೆ, ಆ ವ್ಯಕ್ತಿಯನ್ನು ಸಾಧ್ಯವಿದ್ದಷ್ಟು ದೂರದಲ್ಲಿ ಇಡಬೇಕು. ಯೋ ಜ್ಞಾತಿಮನುಗೃಹ್ಣಾತಿ ದರಿದ್ರಂ ದೀನಮಾತುರಂ ಸಪತ್ರ ಪಶುಭಿರ್ವೃದ್ಧಿಂ ಶ್ರೇಯಾಂಶ್ಚಾನಂತ್ಯಮಶ್ನುತೆ. ಇನ್ನೊಂದು ಮಾತು ಬಹಳ ಅದ್ಭುತವಾದ, ಪಾಸಿಟಿವ್ ಆಗಿ ಹೇಳ್ತಾನೆ. ಯಾರು ತನ್ನ ಬಳಗದವರ ಮೇಲೆ ಅನುಗ್ರಹವನ್ನು ಮಾಡ್ತಾನೆ, ದರಿದ್ರ, ದೀನ, ಆತುರ, ದುಃಖಿ, ಇವರ ಮೇಲೆ ಯಾರು ವಿಶೇಷವಾದ ಕರುಣೆಯನ್ನು ತೋರ್ತಾನೆ ನೋಡು, ಅವನು ಪುತ್ರ ಪೌತ್ರಾದಿಗಳಿಂದ ಭಾರೀ ವೃದ್ಧಿಯನ್ನು ಕೀರ್ತಿಯನ್ನು ಹೊಂದುವುದಲ್ಲದೇನೆ ಅನಂತವಾದ ಮೋಕ್ಷ ಸುಖವನ್ನು ಪಡೀತಾನೆ. ಇವತ್ತು ನಾವು ಶ್ರೀಮಂತರಿಗೆ ಕೊಡ್ತೇವೆ, ಶ್ರೀಮಂತರಿಗೆ ಎಲ್ಲ ವ್ಯವಸ್ಥೆಗಳು ಇರುತ್ತೆ, ಆದರೆ ಬಳಗದವರಿಗೆ ಇರುವುದಿಲ್ಲ, ದರಿದ್ರನಿಗೆ ಇರುವುದಿಲ್ಲ, ದುಃಖಿತನಾದವನಿಗೆ ಇರುವುದಿಲ್ಲ, ದೀನವಾಗಿ ಬೇಡ್ತಿರ್ತಾನೆ ಅವನಿಗಂತೂ ಇರುವುದೇ ಇಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಎಲ್ಲ ಸುಖಗಳಿಂದಲೂ ಹೀನರಾಗ್ತಾ, ಸಂಕುಚಿತರಾಗ್ತಾ ಏನೋ ಅನುಭವಿಸ್ತಾ ಹೋಗ್ತಾ ಇದ್ದೇವೆ. ಮಹಾಭಾರತ ಹಾಗೆ ಹೇಳುವುದಿಲ್ಲ, ಹಾಗೆ ಹೇಳುವುದಿಲ್ಲ. ಏನು, ನಿನ್ನ ಬಳಗದವರನ್ನು ಮೊಟ್ಟ ಮೊದಲನೇದು ಜ್ಞಾತಿಗಳನ್ನು, ದರಿದ್ರರನ್ನು, ದೀನರನ್ನು, ಆತುರರನ್ನು, ಇವ್ರ ಈ ನಾಲ್ಕೈದು ಜನರ ಮೇಲೆ ವಿಶೇಷವಾಗಿ ನಿನ್ನ ಅನುಗ್ರಹವಿರಲಿ. ನಿನ್ನಿಂದ ಅನ್ನ, ಬಟ್ಟೆ, ವಸನ, ಆಶ್ರಯ ಎಲ್ಲ ಸಿಗ್ತಾ ಇರ್ಲಿ ಅಂಥವರು. ಹಾಗಿದ್ದಾಗ ನಿನ್ನ ಸಂತತಿ, ನಿನ್ನ ವಂಶ ಬೆಳೀತದೆ, ನಿನ್ನ ಕೀರ್ತಿ ಅಭಿವೃದ್ಧವಾಗತ್ತೆ, ಅನಂತವಾದ ಸುಖಕ್ಕೆ ಭಜನರಾಗ್ತೀಯ ಅಣ್ಣ. ಆದ್ದರಿಂದಾಗಿ ಪಾಂಡವರು ನಿನ್ನ ಬಂಧುಗಳು, ಇವತ್ತು ದೀನರಾಗಿದ್ದಾರೆ, ಆತುರ ದುಃಖಿತರಾಗಿದ್ದಾರೆ, ಅವರ ಮೇಲೆ ನಿನ್ನ ಅನುಗ್ರಹ ಇರಲಿ, ಹಿತವಾಗತ್ತೆ, ಮಂಗಳವಾಗತ್ತೆ ಎನ್ನುವ ದೃಷ್ಟಿಕೋನದೊಳಗೆ ವಿದುರ ಮಾತುಗಳನ್ನು ಹೇಳ್ತಾ ಇದ್ದಾನೆ. ಯಾಕೆ? ಜ್ಞಾತಯೋ ವರ್ಧನೀಯಾಸ್ತೈ ಯೈಚ್ಛಂತ್ಯಾತ್ಮನಃ ಶುಭಂ ಕುಲವೃದ್ಧಿಂಚ ರಾಜೇಂದ್ರ ತಸ್ಮಾತ್ ಸಾಧು ಸಮಾಚರ. ಯಾರಿಗೆ ಶುಭವಾಗಬೇಕು ಎಂಬ ಅಪೇಕ್ಷವಿದೆ, ಕುಲವೃದ್ಧಿಯಾಗಬೇಕು ಎಂಬ ಅಪೇಕ್ಷವಿದೆ, ಅವರು ಜ್ಞಾತಿಗಳನ್ನು, ದರಿದ್ರರನ್ನು, ದೀನರನ್ನು, ಆತರರನ್ನು, ಬಂಧುಗಳನ್ನು ಬೆಳೆಸಬೇಕು, ಅವರ ವೃದ್ಧಿಯನ್ನು ಅಪೇಕ್ಷೆ ಪಡಬೇಕು, ಅವರಿಗೆ ಹಣ ಬರಲಿ ಅನ್ನಬೇಕು, ಅವರಿಗೆ ಧನ ಕೊಡಬೇಕು, ಅವರಿಗೆ ದಾನ ಕೊಡು, ಅವರಿಗೆ ಒಳಿತು ಮಾಡು, ಅವರಿಗೆ ಅನ್ನ ಕೊಡು, ಏನ್ ಕೊಡ್ತೀಯೋ ಕೊಡು, ಅದರಿಂದ ನಿನ್ನ ಕುಲದ ವೃದ್ಧಿಯಾಗತ್ತೆ, ನಿನಗೆ ಸುಖ ಸಿಗತ್ತೆ. ಆದ್ದರಿಂದಾಗಿ ಫಸ್ಟ್ ಪ್ರಿಫರೆನ್ಸ್ ಏನಿದೆ, ನಿನ್ನ ಜ್ಞಾತಿ, ದರಿದ್ರ, ಆತುರ, ದುಃಖಿ, ಇವರ ಕಡೆಗೆ ಸ್ವಲ್ಪ ಗಮನ ಕೊಡು. ಅವನು ವಿಷ್ಣು ಭಕ್ತನಾಗಿರಬೇಕು, ಸದಾಚಾರಿಯಾಗಿರಬೇಕು. ಇದು ಅತ್ಯಂತ ಗಟ್ಟಿಯಾದ ನಿಯಮ. ಶ್ರೇಯಸ ಯೋಕ್ಷತೆ ರಾಜನ್ ಕುರ್ವಾಣೋ ಜ್ಞಾತಿ ಸತ್ಕ್ರಿಯಾಂ. ಯಾರು ಜ್ಞಾತಿಗಳಿಗೆ ಮಾಡಬೇಕಾದ ಆದರೋಪಚಾರಗಳನ್ನು ಮಾಡ್ತಾನೆ ಅವನು ಶ್ರೇಯಸ ಯೋಕ್ಷತೆ, ಶ್ರೇಯಸ್ಸಿನಿಂದ ಮೆರಗುತ್ತಾನೆ. ವಿಗುಣ ಹ್ಯಪಿ ಸಂರಕ್ಷಾ ಜ್ಞಾತಯೋ ಭರತರ್ಷಭ. ಅವರಲ್ಲಿ ದುರ್ಗುಣಗಳಿದ್ದರೂ ಕೂಡ ಅವರನ್ನು ರಕ್ಷಣೆಯನ್ನು ಮಾಡಬೇಕು. ಕಿಂ ಪುನರ್ ಗುಣವಂತಸ್ತೆ, ಅವರು ಗುಣವಂತರೇ ಆಗಿತ್ತು ಅಂತಾಗಿದ್ದರೆ ನಿನ್ನ ಪ್ರಸಾದ ಅಪೇಕ್ಷೆಯೂ ಅವರಿಗಿದೆ, ಅವರು ಗುಣವಂತರೂ ಆಗಿದ್ದಾರೆ ಅಂದಮೇಲೆ ಅವರಿಗೆ ನಿನ್ನ ರಕ್ಷಣೆ ಮಾಡುವುದಿಲ್ಲ ಅಂತಂದ್ರೆ ಹೇಗೆ ಇದು? ದುರ್ಗುಣಿಗಳಾಗಿದ್ದರೂ ರಕ್ಷಣೆಯನ್ನು ಮಾಡಬೇಕು ಅಂತ ಇರುವಾಗ ಶಾಸ್ತ್ರ ನಿನ್ನ ಸದ್ಗುಣಿಗಳೂ ಆಗಿದ್ದಾರೆ, ನಿನ್ನ ಅನುಗ್ರಹದ ಅಭಿಕಾಂಕ್ಷೆಯೂ ಅವರಿಗೆ ಇದೆ ಅಂದಮೇಲೆ ನೀನು ಅವರಿಗೆ ರಕ್ಷಣೆಯನ್ನು ಕೊಡುವುದಿಲ್ಲ, ಅಭಯವನ್ನು ನೀಡುವುದಿಲ್ಲ ಅಂತಂದ್ರೆ ಹೇಗೆ ಅಣ್ಣ ಇದು ಹೇಗೆ ನಡೆಯುತ್ತೆ ಇದು?
ಎಂಥ ವಿದುರ ನೀತಿಗಳು ಎಷ್ಟು ಅದ್ಭುತವಾದದ್ದಿವೆ. ಏವಂ ಲೋಕೇ ಯಶಃ ಪ್ರಾಪ್ತಂ ಭವಿಷ್ಯತಿ ನರಾಧಿಪ ವೃದ್ಧೇನ ಹಿ ತ್ವಯಾ ಕಾರ್ಯಂ ಪುತ್ರಾಣಾಂ ತಾತ ಶಾಸನಂ. ಆದ್ದರಿಂದಾಗಿ ದುರ್ಗುಣಿಗಳಾದ ನಿಮ್ಮ ಮಕ್ಕಳಿಗೆ ನೀನು ಶಾಸನೆಯನ್ನು ಕೊಡು, ಸದ್ಗುಣಿಗಳಾದ ಪಾಂಡವರಿಗೆ ಅಭಯವನ್ನು ಕೊಡು, ಆಶ್ರಯವನ್ನು ಕೊಡು, ನಿನಗೆ ಹಿತವಾಗತ್ತೆ. ಸುಖಾನಿ ಸಹ ಭೋಜ್ಯಾನಿ ಜ್ಞಾತಿಭಿರ್ಭರತರ್ಷಭ ಸಂಭೋಜನಂ ಸಂಕಥನಂ ಸಂಪ್ರೀತಿಶ್ಚ ಪರಸ್ಪರಂ ಜ್ಞಾತಿಭಿಃ ಸಹಕಾರ್ಯಾಣಿ ನ ವಿರೋಧ ಕಥಂಚನ. ಎಷ್ಟು ಮಾತುಗಳನ್ನು ಹೇಳ್ತಾನೆ. ಸುಖಾನಿ ಸಹ ಭೋಜ್ಯಾನಿ, ರುಚಿ ರುಚಿಯಾದ ಅಡಿಗೆಗಳೇನಿದೆ ಅದು ಬಂಧು ಬಾಂಧವರನ್ನು ಕೂಡಿಸಿಕೊಂಡು ಊಟ ಮಾಡು, ಅದರ ಆನಂದವನ್ನು ಅನುಭವಿಸಿ ನೋಡು ನೀನು. ಸಂಭೋಜನಂ ಅವರ ಜೊತೆಗೆ ಭೋಜನವಾಗಬೇಕು, ಸಂಕಥನಂ ಅವರ ಜೊತೆಗೆ ಹರಟಿಯಾಗಬೇಕು, ಸಂಪ್ರೀತಿ ಚೆನ್ನಾಗಿ ಪ್ರೀತಿಯ ಆದಾನ ಪ್ರದಾನ ಜ್ಞಾತಿಗಳ ಜೊತೆಗೆ ಆಗಬೇಕು. ನ ವಿರೋಧ ಕಥಂಚನ, ಎಂದಿಗೂ ಕೂಡ ಬಳಗದವರಲ್ಲಿ ವಿರೋಧ ಹುಟ್ಟಿಕೊಳ್ಳಬಾರದು. ಇವತ್ತು ಏನಾಗಿದೆ ಅಂತಂದರೆ ಪರಿಪೂರ್ಣವಾಗಿ ವಿರುದ್ಧವಾಗಿ ನಡೀತಾ ಇದೆ. ರುಚಿಯಾದ ಅಡಿಗೆ ಊಟ ಮಾಡಿದರೆ ನಾನೊಬ್ಬ ಊಟ ಮಾಡ್ತೇನೆ, ಏನಾದರೂ ಮಾತುಗಳ ಆಡುವುದಿತ್ತಂದ್ರೆ ಏಕಾಂತದೊಳಗೆ ನಾನೊಬ್ಬನು ಮಾತನಾಡ್ತೇನೆ. ಸಂಪ್ರೀತಿ ನನ್ನಿಂದ ಕೊಡಬಹುದಾದ ಪ್ರೀತಿ ಇದು ನನ್ನಲ್ಲೇ ನನ್ನ ಬಳಗಕ್ಕೆ ಇರುವುದಿಲ್ಲ. ವಿರೋಧ ಯಾರ ಜೊತೆಗೆ ಮಾಡ್ತೇವೋ ಬಿಡ್ತೇವೋ ಗೊತ್ತಿಲ್ಲ, ಜ್ಞಾತಿಗಳ ಜೊತೆಗೆ ವಿಶೇಷವಾದ ವಿರೋಧವಿರ್ತದೆ. ಹಾಗಾಗೇನೆ ನಮ್ಮ ಕೀರ್ತಿ, ನಮ್ಮ ಯಶಸ್ಸು, ನಮ್ಮ ಪುಣ್ಯ ಅಭಿವೃದ್ಧವಾಗ್ತಾ ಇಲ್ಲ. ಅನಂತವಾದ ಸುಖ ಅಂದ್ರೂ ದೂರದ ಮಾತು, ಕುಲದ ವೃದ್ಧಿಯೂ ಆಗ್ತಾ ಇಲ್ಲ. ಯಾಕೆ? ಜ್ಞಾತಿಗಳ ಜೊತೆಗೆ ಈ ತರಹದ ವ್ಯವಹಾರಗಳನ್ನು ಇಟ್ಟುಕೊಳ್ಳೋಣದರಿಂದ ನಮಗೆ ಹಾನಿ ಆಗೋದು 100ಕ್ಕೆ 100ರಷ್ಟು ನಿಶ್ಚಿತ. ಜ್ಞಾತಿಗಳ ಜೊತೆಗೆ ಒಂದು ದೊಡ್ಡದಾದ ಸ್ಟ್ರಾಂಗ್ ಟೀಮ್. ಹಾಗಾಗೇನೆ ಹಿಂದಿನ ಕಾನ್ಸೆಪ್ಟ್ಗಳೇ ಬಹಳ ಅದ್ಭುತವಾಗಿರುವಂತಹದ್ದು. ವಸುಧೈವ ಕುಟುಂಬಕಂ, ನಮ್ಮ ಸಮಗ್ರವಾಗಿರ್ತಕ್ಕಂಥ ಭೂಮಂಡಲವೇನಿದೆ ಇದು ನನ್ನ ಕುಟುಂಬ, ನನ್ನ ಜ್ಞಾತಿ, ನನ್ನ ಬಂಧುವರ್ಗ ಎಂಬುವ ಭಾವನೆಯೇ ನಮ್ಮ ಶಾಸ್ತ್ರ ಕೊಟ್ಟಿದೆ. ಯಾಕೆ ಅಂತಂದರೆ ಅಂತಹ ವ್ಯಕ್ತಿಗಳಿಗೆ ಎಂದಿಗೂ ಪರಾಭವವಾಗಿಲ್ಲ. ಅಂತಹ ವ್ಯಕ್ತಿಗಳನ್ನು ಇವತ್ತಿಗೂ ನಾವು ನೆನೆಸ್ತೇವೆ. ಆ ಕಾರಣದಿಂದಲೇನೆ ನಮ್ಮಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಧರ್ಮಶಾಸ್ತ್ರ ಹೂಡಿ ಹಾಕಿದ್ದೇ ಅದಕ್ಕೆ. ಈ ಕಾರ್ಯಗಳನ್ನು ನಿಮಿತ್ತ ಮಾಡಿಕೊಂಡು ನಿನ್ನ ಬಂಧು ಬಾಂಧವರನ್ನು, ಅತಿಥಿ ಅಭ್ಯಾಗತರನ್ನು, ಬ್ರಾಹ್ಮಣರನ್ನು ಮನೆಗೆ ಕರೆಸು, ಊಟಕ್ಕೆ ಹಾಕು, ಹೊಟ್ಟೆ ತುಂಬಿಸು, ಅವ್ರ ಜೊತೆಗೆ ಪ್ರೀತಿಯಿಂದ ಮಾತನಾಡು, ಅವ್ರ ಜೊತೆಗೆ ಸಮಯವನ್ನು ಕಳಿ.
ಈ ತರಹದ ಬಳಗದವನು ದಯೆ ಮಾಡಪ್ಪ, ಕ್ಷಮೆ ಮಾಡು, ದೊಡ್ಡ ಮನಸ್ಸು ಮಾಡು ಅಂತ ಹಿತವಾದದ್ದು ಒಳ್ಳೆ ಮಾತನ್ನು ಹೇಳಿದಾಗಲೂ ಸಿಟ್ಟು ಮಾಡಿಕೊಂಡು ಮಾತೇ ಆಡದೆ ಆ ಜಗಳವನ್ನು ಹಿಗ್ಗಿಸುವಂತಹ ಸಮಾಜ ಇವತ್ತು ಕ್ರಿಯೇಟ್ ಆಗಿದೆ. ಅಂದರೆ ಅವರು ಮಾಡುವ ಕೆಟ್ಟ ಕಾರ್ಯಗಳಿಗೆ ನಿನ್ನ ಒಪ್ಪಿಗೆ ಇದ್ದರೆ ನೀನು ಪ್ರೀತ್ಯಾಸ್ಪದ. ಅವರ ಮಾಡುವ ಕೆಟ್ಟ ಕಾರ್ಯಗಳಿಗೆ ಕನಿಷ್ಠವಾದ ಕಾರ್ಯಗಳನ್ನು ನೀನು ಪ್ರತಿರೋಧಿಸಿದೆ, ಅಲ್ಲೋ ನೀನು ದೊಡ್ಡ ಮನಸ್ಸು ಮಾಡಿ ಈ ಕೆಲಸವನ್ನು ಮಾಡಬೇಡ ಅಂತ ನೀ ಏನಾದರೂ ಹೇಳಲಿಕ್ಕೆ ಹೊರಟಿ ಅಂತಾದರೆ ನೀನು ಮಹಾ ದುಷ್ಟನಾಗಿ ಬಿಡ್ತೀಯ, ನೀನು ದೂರದವನಾಗ್ತೀಯ, ನಿನ್ನಲ್ಲಿ ಜಗಳ, ನೀನು ದ್ವೇಷನಾಗಿ ಬಿಡ್ತೀಯ. ಈ ನಿಟ್ಟಿನೊಳಗೆ ಜ್ಞಾತಿಗಳಲ್ಲಿ ವಿರೋಧಗಳೇ ಹೆಚ್ಚಾಗ್ತಾ ಇವೆ ಹೊರತು ಪರಸ್ಪರವಾಗಿರ್ತಕ್ಕಂಥ ಪ್ರೀತಿ, ಸಂಬೋಧ, ಅನ್ನ ಇತ್ಯಾದಿಗಳೆಲ್ಲ ಕಳಿಚಿ ಹೋಗ್ತಾ ಇದೆ. ಹಾಗಾಗಿಯೇ ಅಪಕೀರ್ತಿ, ಅಯಶಸ್ಸುಗಳಿಗೆ ಭಾಜನರಾಗ್ತಾ ಒದ್ದಾಡ್ತಾ ಇರುವಂತಹ ಪ್ರಸಂಗ ಇವತ್ತು ಎದುರಾಗಿದೆ. ಆದ್ದರಿಂದಾಗಿ ಆದಷ್ಟು ಜ್ಞಾತಿಗಳನ್ನು, ಹಣವಿಲ್ಲದವರನ್ನು, ದೀನನಾದವರನ್ನು, ಆತುರ ದುಃಖಿಯಾದವರನ್ನು ಕರೆದು ಪ್ರೀತಿಯಿಂದ ಮಾತನಾಡಿ ಸಮೃದ್ಧವಾಗಿ ನಮ್ಮ ಕೈಯಿಂದ ಏನಾಗತ್ತೆ ಅವನಿಗೆ ಅನುಕೂಲವನ್ನು ಮಾಡಿಕೊಟ್ಟು ಅವರ ಜೊತೆಗೆ ಸುಖವಾಗಿ ಪ್ರೀತಿಯಿಂದ ಇರುತ್ತಿದ್ದರೆ ಅನಂತವಾದ ಸುಖ ಅವನಿಗೆ ಕಟ್ಟಿಟ್ಟ ಬುತ್ತಿ ಇದೆ. ಇದು ಅತ್ಯಂತ ನಿಶ್ಚಿತ ಎನ್ನುವುದು ಶ್ರೀಮನ್ ಮಹಾಭಾರತ ವಿದುರ ಧೃತರಾಷ್ಟ್ರನಿಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ಆದ್ದರಿಂದಾಗಿ ಪಾಂಡವರು ಜ್ಞಾತಿಗಳೂ ಆಗಿದ್ದಾರೆ, ಗುಣವಂತರೂ ಆಗಿದ್ದಾರೆ, ಈಗ ಹಣ ಕಳೆದುಕೊಂಡವರಾಗಿದ್ದಾರೆ, ಆತುರರಾಗಿದ್ದಾರೆ, ದುಃಖಿತರಾಗಿದ್ದಾರೆ. ಆದ್ದರಿಂದಾಗಿ ಅವರನ್ನು ಪ್ರೀತಿ ಮಾಡು ಧೃತರಾಷ್ಟ್ರ, ನಿನಗೆ ಬಹಳ ಯಶಸ್ಸಿದೆ, ಶ್ರೇಯಸ್ಸಿದೆ ಅಂತ ಹೇಳ್ತಾನೆ. ಇನ್ನೂ ಸಾಕಷ್ಟು ಮಾತುಗಳನ್ನು ಹೇಳುವನಿದ್ದಾನೆ, ಅದನ್ನೆಲ್ಲವನ್ನು ಕೂಡ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಇನ್ನೊಂದು 2 ಅಧ್ಯಾಯಗಳು ವಿದುರ ಪರ್ವದಲ್ಲಿ, ವಿದುರ ನೀತಿಯಲ್ಲಿ ಇವೆ. ಅವುಗಳನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸರತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುನ್ಮಮ. ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ.